ಇದು ಬಂದಿರೋ ಎಲ್ಲ ಬ ಮಾಧ್ಯಮದವ್ರಿಗೆ ಡಿಜಿಟಲ್ ಚಾನೆಲ್ಸ್ ಅವ್ರಿಗೆ ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ಐ ಟಿ ಎಲ್ರಿಗೂ ನಮಸ್ಕಾರ ಇವತ್ತು ವಿಶೇಷ ಏನು ಅಂದರೆ ಡಿಸೆಂಬರ್ ಹನ್ನೆರಡನೇ ತಾರೀಕು ನಮ್ಮ ವಾಸ್ತು ಹನುಮ ಜಯಂತಿ ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ ನಮ್ಮ ಕೇಳಿ ಚಿತ್ರದ ಡಬ್ಬಿಂಗ್ ಆಗಿದೆ ಇವತ್ತಿಂದ ಕೇಳಿ ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಇದ್ದೀವಿ ಆ್ಯಂಡ್ ಯಾ ಪಾಸಿಟಿವ್ ಆಗಿದೆ ಈ ಚಿ ಈ ಚಿತ್ರದ ನಿರ್ಮಾಪಕರು ನಿಮಗೆಲ್ರಿಗೂ ಹಾಗೆ ವೆಂಕಟ್ ಸರ್ ಆ್ಯಂಡ್ ಸುಪ್ರೀತ್ ಅವರು ನಿರ್ದೇಶಕರು ನಮ್ಮ ಸ್ಟಾಫ್ ನಿರ್ದೇಶಕ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ಮೇಡಮ್ ರೇಷ್ಮಾ ಮೇಡಮ್ ನಮ್ಮ ಜೊತೆಗೆ ಮಾಡ್ತಾ ಇದ್ದೀವಿ ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ ಸಾಂಗ್ ಹೆಸರು ಶಿವಶಿವ ಅಂತ ಆನಂದ್ ಅಡಿಗೆ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ಫಿಟ್ನೆಸ್ ಮಾಡ್ಬೋದು ಡೆಫಿನೆಟ್ಲಿ ಇಟ್ ವಿಲ್ ಬಿಡ್ ಸಾಂಗ್ ಅಂತ ಹೇಳಿದ್ರೆ ಇಷ್ಟಪಡ್ತೀನಿ ಮಾಡ್ತೀವಿ ಡೇಟ್ ಹೇಳ್ತೀವಿ ಒಂದು ರಿಕ್ವೆಸ್ಟ್ ಏನಂದ್ರೆ ಎಲ್ಲ ಕನ್ನಡ ಕಲಾ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಅತ್ಯಗತ್ಯ ದಯವಿಟ್ಟು ಆಶೀರ್ವಾದ ಮಾಡಿಲ್ಲ ಯು ಆರ್ ಜಯ அது அளக்கண்ட